ಇನ್ನು ಇವತ್ತಿನ ಸಮಯದಲ್ಲಿ ಮನುಷ್ಯನ ಮಾನಸಿಕ ಸ್ಥಿತಿಗತಿ ಸುಧಾರಣೆಯಾಗಿ ಜೀವನ ಪರಿವರ್ತನೆಗೆ ಭಗವದ್ಗೀತಾ ಅಧ್ಯಯನ ತೀರಾ ಅವಶ್ಯ ಮತ್ತು ಅನಿವಾರ್ಯ ಕೂಡ ಇದೆ ಎಂದು ಮಿರ್ಜಾನ್ದ ಕರ್ನಲ್ PM Naik ಹೇಳಿದರು.
ಇವತ್ತಿನ ಸಮಯದಲ್ಲಿ ಮನುಷ್ಯನ ಮಾನಸಿಕ ಸ್ಥಿತಿಗತಿ ಸುಧಾರಣೆಯಾಗಿ ಜೀವನ ಪರಿವರ್ತನೆಗೆ ಭಗವದ್ಗೀತಾ ಅಧ್ಯಯನ ತೀರಾ ಅವಶ್ಯ ಮತ್ತು ಅನಿವಾರ್ಯ ಕೂಡ ಇದೆ ಎಂದು ಮಿರ್ಜಾನದ ಕರ್ನಲ್ PM Naik ಹೇಳಿದರು. ಅವರು ತಾಲೂಕಿನ ಮಿರ್ಜಾನದ ತಾರಿಬಾಗಿಲದಲ್ಲಿ ದಿವುಗಿಯ ಕಿತ್ತೂರು ರಾಣಿ ಚೆನ್ನಮ್ಮ ರಾಜ್ಯ ಪ್ರಶಸ್ತಿ ಪುರಸ್ಕೃತ ಚೇತನಾ ಸೇವಾ ಸಂಸ್ಥೆಯ ಆಶ್ರಯದಲ್ಲಿ ನಡೆದ ಶ್ರೀಮದ್ ಭಗವದ್ಗೀತಾ ಪ್ರವಚನ ಮಾಲೆ ಕಾರ್ಯಕ್ರಮವನ್ನು ದೀಪ ಬೆಳಗಿಸುವುದರೊಂದಿಗೆ ಉದ್ಘಾಟಿಸಿ ಮಾತನಾಡುತ್ತಿದ್ದರು. ಪ್ರವಚನಕಾರರಾಗಿ ಆಗಮಿಸಿದ ದಿವಗಿಯ ಶ್ರೀಮದ್ ಭಗವದ್ಗೀತಾ ಪಾಠಶಾಲೆಯ ಸಂಚಾಲಕಿ AR Bharati ಮಾತನಾಡಿ, ಕೇವಲ ಭಗವದ್ಗೀತೆಯ ಶ್ಲೋಕ ಪಠಣವನ್ನಷ್ಟೇ ಮಾಡಿದರೆ ಸಾಲದು, ಅದರ ಸಾರವನ್ನ ಅಧ್ಯಯನ ಮಾಡಿ ಸರಿಯಾಗಿ ತಿಳಿದುಕೊಂಡಿದ್ದಲ್ಲಿ ಮನಸ್ಸಿನ ವಿಷ ತೆಗೆಯಲು ಸಾಧ್ಯವಾಗುವುದು ಎಂದು ಹೇಳಿದರು. ಕುಮಟಾ ತಾಲೂಕಾ ಗ್ರಾಮ ಪಂಚಾಯತ್ ಸದಸ್ಯರ ಒಕ್ಕೂಟದ ಅಧ್ಯಕ್ಷ ಗಣೇಶ್ ಅಂಬಿಗ ಮಾತನಾಡಿ, ಜೀವನಕ್ಕೆ ಬೇಕಾದ ಅತ್ಯಮೂಲ್ಯ ಮಾರ್ಗದರ್ಶನವನ್ನು ಹೊಂದುವಂತಹ ಈ ಪ್ರವಚನದ ಲಾಭವನ್ನು ಪಡೆದುಕೊಳ್ಳುವಂತೆ ಗ್ರಾಮಸ್ಥರಿಗೆ ಕರೆ ನೀಡಿದರು. ಕುಮಟಾ ತಾಲೂಕಾ ಗ್ಯಾರಂಟಿ ಸಮಿತಿಯ ಸದಸ್ಯ ಅಬು ಮೊಹಮ್ಮದ್, ಮುಖಂಡರಾದ ಭಾಸ್ಕರ್ ಅಂಬಿಗ, ಗಂಗಾಧರ್ ಅಂಬಿಗ ಉಪಸ್ಥಿತರಿದ್ದರು. ಕುಮಾರಿ ಸಪ್ತಮಿ ಡಿ ಅಂಬಿಗ ಹಾಗೂ ಪಲ್ಲವಿ ಆರ್ ಮಡಿವಾಳ ಇವರ ಪ್ರಾರ್ಥನಾ ನೃತ್ಯದೊಂದಿಗೆ ಪ್ರಾರಂಭವಾದ ಕಾರ್ಯಕ್ರಮದಲ್ಲಿ ಚೇತನಾ ಸೇವಾ ಸಂಸ್ಥೆಯ ಅಧ್ಯಕ್ಷ RK ಅಂಬಿಗ ಸ್ವಾಗತಿಸಿ ಕಾರ್ಯಕ್ರಮ ನಿರ್ವಹಿಸಿದರು. Canara Plus News, Kumta.